ಸರೋಜಾ, ಸರೋಜಾ,
ಹೋರಿ.
ಏನ್ ಮಾಡಾಕತ್ತಿ?
ಒಳಗ್ ಕೆಲಸ ಇರ್ತತಿಲ್ರಿ, ಏನ್ ಮಾಡಾಕತ್ತಿ ಅಂದ್ರ ಏನ್ ಹೇಳುದ್ ನಿಮಗ?
ಅಲ್ಲ, ಒಂಬತ್ತು ಗಂಟೆ ಆತು, ಚಾ ಇಲ್ಲ, ಜಳಕಕ್ಕೆ ನೀರಿಲ್ಲ, ಏನ್ ಮಾಡಾಕತ್ತಿ ನೀನು?
ಒಳಗ ಕೆಲಸ ಐತ್ರಿ ನಂದ, ನಾ ಏನ ಖಾಲಿ ಕುಂತಿಲ್ಲ. ಜಳಕಕ್ ನೀರು ಕಾದಾವ, ಚಾನು ಐತಿ.
ಹ್ಮ್
ಎದ್ದ ಜಳಕ ಮಾಡ್ರಿ, ಚಾ ಕೊಡ್ತೇನೆ ನಿಮಗ.
ಜಳಕ ಮಾಡಿ ಬರ್ಲ ನಾನು?
ಹೋಗ್ಬರ್ರಿ, ಜಳಕಕ್ ಹೋಗ್ಬರ್ರಿ. ಜಳಕ ಮಾಡಿದ ತಕ್ಷಣ ನಾ ಚಾ ಕೊಡ್ತೇನೆ ನಿಮಗ.
ಇಲ್ಲ, ನನಗ ಚಾ ಕೊಡು ಮೊದಲ, ಚಾ ಕೊಡು, ಜಳಕ ಮಾಡ್ತಾನೆ, ಆಮೇಲೆ ನಾಷ್ಟ ಮಾಡ್ತಾನೆ.
ಆಯ್ತು ತೋರಿ, ಚಾನ ಕುಡಿತೀರಿ ಫಸ್ಟ್?
ಹಾ ಹಾ ಚಾ ತೊಂಬತ್ತಾನ.
ಈ ತೋರ್ ಚಾ.
ಹ್ಮ್ ಆಯ್ತು. ಅಲ್ಲ, ಒಂಬತ್ತು ಗಂಟೆ ಆತ್, ನಾವು ಜೋಕನ್ಯಾನು ಬಂದಿಲ್ಲ, ಇನ್ನು ಮಾದ್ಯಾನು ಇಲ್ಲ. ಹೊಲ್ದಾನ್ ಕೆಲಸ ನೋಡಿದ್ರೆ ಹಂಗ ಕುಂತಾವಲ್ಲೇ.
ಅವ್ರಿಗೆ ಬೆಳಗ್ಗೆ ಎದ್ದೇನೆ ನಿನ್ನ ಕೆಲ್ಸಕ್ಕೆ ಹೋಗ್ಬೇಡ ಮನ್ಯಾಗಿರಂತ ಹೇಳ್ಕೊಡ್ತೇನೆ ನಾನ ನನ್ ಕೇಳಾಕತ್ತೀರಿ.
ನೀ ಹೇಳುದಲ್ಲೇ, ಅಲ್ಲ, ಬಂದ್ ಬರುದು ಬಿಡುದು ಅವ್ರಿಗೆ ಗೊತ್ತೈತಿಲ್ಲ.
ಹ್ಮ್ ಎಂದೂ ಒಂದ್ ದಿನ ನೆಟ್ಟಗ ಬಂದಿದ್ ಅಟ್ರಾಗನ ಐತ್ರಿ ಅವ್ರ. ಯಾವಾಗಾರ ಸಟಕ್ನ ಬಾರ ಅಂತಂದ್ರ ಹೂನ್ರಿ ಸಾಕಾರ್ತೇವ, ಹೂನ್ರಿ ಗೌಡ್ತೇವ, ಇದೊಂದ ಮಾತ್ ಹೇಳ್ತಾರ್ರಿ ಅವ್ರ. ಸಟಕ್ನ ಒಂದ್ ದಿನ ಬಂದ್ ಕೆಲ್ಸ ಕೆಲ್ಸ ಮಾಡೋದ್ ಅಟ್ರಾಗ ಐತೆ ಅವ್ರ.
ಆಯ್ತ, ಈಗ ಜೋಕನ್ಯಾ ಬಂದಂದ್ರೆ ಸ್ವಲ್ಪ ಕ್ಲಾಸ್ ತಗೋ ಅವ್ನು.
ಹಾ ಮಾಡ್ತಂತಳ್ರಿ ಅವ್ನ್, ಬರೋಬ್ಬರಿ ಹೇಳ್ತಾನ ಅವ್ನ್. ಹಿಂಗಾರ ಬಗೆ ಹೊರಿದಿಲ್ಲ, ಹೊಲ್ದಾಗಿನ್ ದಗದ ಅಲ್ಲೇ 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 ಬಿದ್ದಾವ, ಹೆಂಗ ಏನೋ ಗೊತ್ತಾಗಂಗಿಲ್ಲ ಅವಂಗ.
ಅದ ಕೆಲ್ಸ
ಒಟ್ಟ ಕೆಲ್ಸ ಮಾಡಕ್ ನಾಯಕ್ ಅಂತನ್ರಿ ಅವ.
ಅದ ಕೆಲ್ಸ ಭಾಳ ಅದಾವ, ತಿಳಿಸಿ ಹೇಳವ್ರಿಗೆ ಸ್ವಲ್ಪ.
ಹೇಳ್ತಾನ ತಗೋರಿ. ನೀವ್ ಹೇಳ್ರಿ, ಜಾಗ ಮಾಡಕ್ರಿ ಹೇಳ್ರಿ.
ಹ್ಮ್ ಆಯ್ತು, ರೆಡಿ ಅದಾವ ನೀರ?
ಜಳಕಕ್ ನೀರ್ ರೆಡಿ ಅದಾವು, ಅಲ್ಲಿ ಸುರುತನ್ ಬಚ್ಚಲ್ಕ ಬರ್ರಿ, ಎದ್ ಬರ್ರಿ.
ಆಯ್ತು ನಡಿ. ಸರೋಜಾ, ಅರ್ಬಿ ರೆಡಿ ಮಾಡಿ ಇಟ್ಟಿನ ನಾನು.
ಹಾ ಹೇಳ್ರಿ. ಅರ್ಬಿ ರೆಡಿ ಮಾಡಿ ಇಟ್ಟೇನಿ, ದುಬ್ಬಾ ತಿಕ್ಕಾಕ್ ಬರ್ಲೇನ್ರಿ?
ಎಂದ ತಿಕ್ಕಿದ್ದಿಲ್ಲ ಹೆಮುಳಿ, ದುಬ್ಬಾ ತಿಕ್ಕಾಕ್ ಬರ್ತಾಳಂತ. ಹನ್ನೆರಡು ಕೆಲಸ ಹೊಟ್ಟೆವಲ್ಲೇ, ಹಂಗ ಮುಗಿದ ಮ್ಯಾಲ ನಿಂಗ ಮುಂದೆ ಏನಂತೇಳಿ ಈಗ ಬಂದೇನ, ಎಲ್ಲಾ ಮುಗಿದ ಮ್ಯಾಲ.
ಹಂಗ್ಯಾಕ್ ಮಾಡ್ತೀರಿ ತಗೋರಟ್ಟ, ಕೇಳಿದ್ರು ಹಿಂಗೆಲ್ಲಾ ಮಾಡಿರಿ ಹೆಂಗ್ ನೀವು? ಪ್ರೀತಿ ಏನೋ ಕೇಳಾಕತ್ತೇನಿ, ತಿಕ್ವ ಅಂತಂದ್ರ ಕರ್ದ್ರ ಬರ್ತಿದ್ನಪ್ಪ.
ಎಂದ ಬಂದಿದ್ದಿ?
ಈಗ ಬರ್ತೇನಲ್ಲ, ನಿಮ್ಮ ರಗೂರ್ ಕೆಲಸ ಇರೋಲ್ಲ ಯಾಕಂದ್ರ ನಂದಟ್ಟ ವಿರಸ ಸರಸ ನೋಡ್ರಿ ಅಟ್ಟ.
ನೋಡೋಣ ಅಂತಾಳ ಮತ್ತೆ ಟೈಮ್ ಇದ್ದಾಗ, ಟೈಮ್ ಇಲ್ಲಿಗ
ಬರೀ ಸಿದಕ್ ಮಿತಕ ಮಾಡ್ತಾರ ಅಟ್ಟ, ಪ್ರೀತಿಲೆ ಮಾತಾಡ್ರಿ, ಏನ್ ಗಂಟ್ ಹೋಗ್ತಿತ್ ಆಮೇಲೆ
ಮಾಡ್ತೇನಲ್ಲ ರಾತ್ರಿ ಹತ್ತು ಗಂಟೆ ಮ್ಯಾಲ.
ಮಾಡ್ತೀವಿ ಹೊರ್ಗೊತ್ತ
ಈಗ ನದ ಈಗ ಹೋಗು ಕೆಲಸದಾಗ ಮಾಡಕ್ಕಾಕತ್ತೇನ? ರಾತ್ರಿ ಹತ್ತು ಗಂಟೆ ಮ್ಯಾಲ ಮಾಡಾಕ್ ಬರ್ತೈತಿ. ಆಯ್ತು, ಜಳಕ ಮಾಡಿ ಬರ್ತೇನೆ, ನಾಷ್ಟ ರೆಡಿ ಮಾಡ.
ಮಾಡ್ತೇನೆ ಹೋಗ್ರಿ, ಅರ್ಬಿ ಎಲ್ಲ ಹಾಕಿ ನೋಡ್ರಿ.
ಸರೋಜಾ, ಸರೋಜಾ, ನಾಷ್ಟಾ ತಗೊಂಡ್ ಬಾರ.
ಹಾ ರೀ, ಬರಾತೇನ್ ತಡ್ರಿ.
ಕಾಲ್ ತೆಗಿ.
ಕುಂದ್ರಿ ಇಲ್ಲಿ. ನೀ ಮಾಡಿದೇನ ಅಷ್ಟ?
ನಾಷ್ಟಾ ನಾ ಮನಿನ್ ತಗೋ.
ಮಾಡಿ. ಅವ್ ಜೋಕನ್ಯಾ ಬಂದಂದ್ರೆ ಮಾದ್ಯಾನ್ ಕರ್ಯಾಕ ಕಳ್ಸ.
ಹಾ ಹಾ
ಮಾದ್ಯಾನ್ ಕರ್ಯಾಕ ಕಳ್ಸಿ ಅಲ್ಲಿ ಬದ್ನಿ ಗಿಡಕ್ಕ ಎಣ್ಣೆ ಹೊಡಿದಿಲ್ಲ, ಆಮೇಲೆ ಟಮಾಟಿ ಗಿಡಕ್ಕ ಎಣ್ಣೆ ಹೊಡಿದಿಲ್ಲ, ಅವಕ್ಕೆಲ್ಲ ಎಣ್ಣೆ ಹೊಡಿಬೇಕು.
ಹಾ. ಯಾಕ ಮೊನ್ನೆ ಎಣ್ಣಿ ಹೊಡಿ ಅಂತ ಹೇಳಿದ್ರಲ್ಲ ಅವ್ರಿಗೆ, ಇನ್ನ ಹೊಡೆದಿಲ್ಲ ಅವ್ರ?
ಇಲ್ಲ ಅವರು ಮೊನ್ನೆನ ಜಾತ್ರೆಗೆ ಏನೋ ಹೊಕ್ಕಣಿದ್ರು, ಜಾತ್ರೆಗೆ
ಜೋಕನ್ಯಾನ ಕಾಲಾಗರ ನನಗರ ಸಾಕ್ ಸಾಕಾಗೋಯ್ತು ನೋಡ್ರಿ. ಹೊಲದ್ ಹೆಂಗ ಏನ ಟಮಾಟೆನ ಏನ್ ಅದವ, ಹುಳ ಹತ್ತಿದ್ವೋ ಏನ್ ಇಲ್ಲೋ ಒಂದಕರ ಅರ್ತ್ರಿ ಅವಂಗ.
ಜೋಕನ ಮಾಡಂಗಿಲ್ಲ ಕೆಲ್ಸಾನ, ಮಾದ್ಯ ಮಾಡ್ತಾನ ಅವ. ಅವ ನನ್ ಕೂಡ ಬರವ, ಅವಾಗೇನ್ ಗೊತ್ತಾಕತಿ?
ಹೇಳ್ಬೇಕಲ್ಲ ಜೋಕನ್ಯಾ ಒಂದಿಟ್ಟು ಹೋಗ್ಯ ಮಟ್ಟೆ ಮಾಡ್ಬೇಕಲ್ಲ.
ಅವ್ನ್ ಕರ್ಯಾಕ ಕಳ್ಸಿ, ಈಗ ಕರ್ಯಾಕ ಕಳ್ಸಿಂದಾಕ ನಾ ಎಲ್ಲ ಹೇಳ್ತಾನೆ ಅಲ್ಲಿಗೆ, ಎಲ್ಲ ಅವ್ನ್ ಹೇಳ.
ಹಾ
ನಂದು ತಹಸೀಲ್ದಾರ್ ಆಫೀಸ್ನಾಗೆ ಕೆಲ್ಸ ಐತಿ, ಆಮೇಲೆ ಪಂಚಾಯತಿಗೆ ಹೋಗಿ ಬರ್ಬೇಕು ನಾನೀಗ.
ಹ್ಮ್
ಅವ್ನ್ ಜೋಕನೆ ಬರೋ ಮಟ ಅಂದ್ರ ನಾನು ಪಂಚಾಯತಿಗೆ ಹೋಗಿ ಬರ್ತೇನೆ.
ಹಾ ಹೋಗ್ಬರ್ರಿ.
ನಾಷ್ಟ ಮಾಡಿ ಅಲ್ಲಿ ತನಕ ಅಂದ್ರ ಏನೈತಿಲ್ಲ, ಅವಂಗೆಲ್ಲ ಕೆಲಸ ಮಾಡೋದು ನೀ ಹೇಳ್ಬೇಕು ಮಾದ್ಯಾಗ.
ಆಯ್ತ್.
ಹ್ಮ್ ಜೋಕನೆ ಮುಂದೆ ಹೇಳ್ ಕಳ್ಸ.
ಹಾ
ಅವ್ನ್ ಕರ್ಕೊಂಬಂದಂದ್ರೆ ಅವಂಗೆಲ್ಲ ಮಾದೇ ಹೋಗಿ ಕುಂದ್ರಿಸ್ಕೊಂಡ ಎಲ್ಲಾ ಚಂದಾಗಿ ಹೇಳ್ ಕಳ್ಸ.
ಹಾ ಆಯ್ತು ತಗೋರಿ, ಬರ್ಲಿ ಅವಂಗ. ಅದ ಎಲ್ಲಾ ಬರಬ್ಬರ್ ಹೇಳ್ ಕ್ಯಾಸ ಹೊಲ್ದಾಗಿಂದ ಎಲ್ಲಾ ನೋಡ್ಕೋತೇವ್ ನಿಲ್ಲು ಅಂತ ಹೇಳ್ ಕ್ಯಾಸ ಕರೆಕ್ಟ್ ಆಗಿ ಹೇಳ್ ಕಳ್ಸ.
ಹ್ಮ್
ನಾವ್ ಹುಚ್ಚ ಹುಚ್ಚರಕತ್ತೆ ಮಾಡ್ಕೊಂತ ಹೊಂಟ್ರೆ ನನ್ ಮಣ್ ತಿನ್ನೋದೈತಿ. ಅದನ್ನ ನಂಬ್ಕೊಂಡ ನಮ್ ಜನ ಆಗ್ತೈತಿ. ಹೊಲ್ದಾಗಿಂದ ಒಂದಿಟ್ ನೋಡುದು ಮಟ್ಟದು ಒಂದು ಗೊತ್ತಾಗಂಗಿಲ್ಲ ಅವಂಗ.
ಅದ ಎಲ್ಲಾ ಕೆಲಸ ಅಲ್ಲೇ ಕುಂತ ಬಿಟ್ಟಾವ, ಏನ್ ಮಾಡ್ತೀವಿ ನೋಡ್ರಿ ಅವ್ರು.
ತಡ್ರಿ ಬರ್ಲಿ ತಡ್ರಿ ಅವ್ ಮೊದ್ಲ ಜೋಕನ್ಯಾ ಬರ್ಲಿ ಕರ್ಯಾಕ ಕಳಿಸ್ತೇನೆ.
ಆಯ್ತು, ನಾನು ಪಂಚಾಯತ್ಗೆ ಹೋಗಿ ಬರ್ತೇನೆ ಈಗ ಮೊದಲ.
ಹಾ ಹೋಗ್ಬರ್ರಿ.
ಹೋಗಿ ಬಂದ ಆಮೇಲೆ ಹುಬ್ಳಿಗೆ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಬರ್ತೇನೆ ನಾನು. ಅದ್ರೊಳಗ ಅವ್ನ್ ಜೋಕನೆ ಬಂದಂದ್ರ ಅವ್ನ್ ಕರ್ಕೊಂಡ್ ಹೋಗ್ತಾನೆ ಅಂತ ನಾನು. ಅವ್ನ್ ಬಂದಂದ್ರೆ ಇಲ್ಲೇ ಕುಂದ್ರ ಕೇಳ, ಅವ್ನ್ ಬರ್ತಾನ.
ಆಯ್ತ್ ತಗೋರಿ, ಹೇಳ್ತೀನಿ ತಗೋರಿ.
ಆಯ್ತು, ನಾವು ಹೊಳ್ಳಿ ಬರ್ತೇನೆ ಅಂತ ಪಂಚಾಯತಿಗೆ ಹೋಗಿ ಬರ್ತೇನೆ.
ಹಾ ಹೋಗಿ ವಾಗಾಟ ಹೋಗ್ಬರ್ರಿ.
ಸಾವ್ಕಾರ ಎಲ್ಲಿ ಬೈತಾರೋ, ಲೇಟ್ ಆಗೈತಿ. ಏನೇನು ಬೈತಾರೋ ಏನಿಲ್ಲ, ಲೇಟ್ ಭಾಳ ಆಗೈತಿ. ಸಾವ್ಕಾರ, ಸಾವ್ಕಾರ,
ಯಾರ ಜೋಕನ್ಯಾನ? ಅಲ್ಲೋ ಹೊತ್ತ ಗೊತ್ತ ಐತಿಲ್ಲ ನಿನಗ, ಯಾ ಹೇಳಕ್ ಬರುದು? ಆ ತಟಕ್ ನಾ ಬಂದ್ ಕ್ಯಾಸ ಹೆಂಗ ಏನ ಅಂತ ನೋಡಕ್ ಹೋಗಲ್ಲ. ಈ ಹೇಳ್ತಾನ ಸಾವ್ಕಾರನ್ ಹಾದಿ ಕಾದ್ ಕಾದ ಈಗ ಹೊರಗ್ ಹೋದ್ರ ಅವ್ರ ಲೇಟು.
ಇಲ್ಲಿ ಮನ್ಯಾಗ ಸ್ವಲ್ಪ ಕೆಲ್ಸ ಇತ್ರಿ, ಅದಕ್ಕ ಮಾಡೋದು ಲೇಟ್ ಆತ್ರಿ ಯಾವಾರ.
ಹಾ ಬರೇ ಇದ ಆತ್ ತಗೋ ನಿಂದ ಕೆಲಸ ಇತ್ತ ಆದಿತ್ತ ಇದತ್ತಂತೆ ಸಟಕ್ನ ಬರೋದ್ ಗೊತ್ತಾಗಂಗಿಲ್ಲ. ನಿನ್ ಸಂಬಂಧ ಪಾಪ ಅವ್ರ ಹಾದಿ ಕಾದ್ ಕಾದ ಈಗ ಹೊರಗ್ ಹೋದ್ರ. ಅದಾದ್ರ ಆಗೋತ್ಯಾಕ ಹೋಗ ಮಾದ್ಯಾನ ಕರೆದ್ ಬರೋಗ. ಏನ ಟೈಮ್ ಎಲ್ಲಿ, ಹೊತ್ತ ಎಲ್ಲಿ, ಎಳೆ ಎಲ್ಲಿ, ಸಟಕ್ನ ಬರೋದ್ ಗೊತ್ತಾಗುದಿಲ್ಲ ಅವಂಗೂ.
ಹ್ಮ್
ನಿನ್ಕಿತ ಹೆಚ್ಚಿನ ಗಂಟು ಬಿದ್ದ ನಾವು ಹೋಗ್ ಕರೆದ್ ಬರೋಗ್ ಹೋಗುದಿಂತ ಅವ್ನ.
ಅವ್ರು ಕರ್ಕೊಂಬರ್ತೇನೆ ತಗೋರಿ,
ಹೋಗ್ ಕರ್ಕೊಂಬರಕ್ ಹೋಗ್. ನೀ ಮಾತಾಡ್ರ ಮುತ್ತುದ್ರಿದಂಗ ಹೈ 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 ಮಾಡ್ಕೊತ ಹೋಗವ. ಸಟಕ್ನ ಹೋಗಿನ್ನ ಆ ಜಲ್ದಿ ಬಾ ಅಂತ ಹೇಳಿ ಮಾದ್ಯಾಗ ಓಡಿನ್ನೆ.
ಕರ್ಕೊಂಬರ್ತೇನೆ ತಗೋರಿ. ಹಾಂ ರೀ.
ನೋಡ್ರ ಸೂರ್ಯ ಬಂದು ಮ್ಯಾಲ್ ನಿಂತೈತಿ. ಇದರ ಹಂದಿ ಗೊರಿ ಕೊಡದಂಗ ಹೊಡ್ಯಾತತಿ ಕರಿ ಹಂದಿ. ಇದಕ್ ಕೆಲಸ ಇಲ್ಲ ಬೌಸಿಲ್ಲ, ಬರೀ ಇದ ನೋಡು. ಮುಂಜಾನೆ ಒಂಬತ್ತಾದ್ರೂ ಬೀಳುತ್ತಾ, ರಾತ್ರಿ ಹತ್ತಾದ್ರೂ ಬೀಳುತ್ತಾ, ಬೆಳತಾನು ಇಷ್ಟ ಕಾಡತ್ ನನ್ನ. ಅಲ್ಲಿ ನೋಡ್ರಿ ಸಾವ್ಕಾರ ಒಂದ್ ಬೈತಾರ, ದೇವ್ರ ಒಂದ್ ಏನ್ ಹಣೆ ಬರ ಗಂಟ್ ಬೀಳ್ತೇನಿ, ಇಂಥದೊಂದ್ ಗಂಟ್ ಬಿದ್ಬಿಟ್ಟೈತಿ ನನಗ. ಕರಿ ಹಂದಿ ಬಿಳೆ ಜಿಳ್ಳಿ ಗಂಟ್ ಹಾಕ್ದಂಗ ಆಗೈತ್ ಬಡವ್ ನಂದಂತ್ರು. ಏನ್ ರೀ ಎದ್ದೇಳ್ರಿ, ಸೂರ್ಯ ಬಂದ್ ನೋಡಲಿ ಮ್ಯಾಲ್ ನಿಂತ ನಿನ್ ಕರಿಯಾಕಂತನ.
ಏನ ಸೂಜಿ ತಡೋರ್ ಮಕ್ಕೊಳಕ್ ಬಿಡ.
ಏ ಅಲ್ಲಿ ಸಾವ್ಕಾರ ಹೊಯ್ಕೊಂತಿರ್ತಾರ ನಿನ್ ಹೆಸ್ರ ಮ್ಯಾಗ ಹೋಗ, ಇಷ್ಟ್ ದಿನ ಅಂತ್ರು ಜಾತ್ರಿ ಮಾಡಿ ಬಂದಿ, ಹೇಳ ಹೇಳ ಸಾಕ್.
ಈ
ಅಲ್ಲಿ ಹೋಗ ಸಾವ್ಕಾರ ಮನಿಗ್ ಹೋಗಿ ಏನ್ ವಾರ ಐತ್ ಕೇಳ್ಕೊಂಡ್ ವಾರಕ್ ಹೋಗ, ಹೊಟ್ಟಿಗೆ ಏನ್ ತಿಂತಿ?
ಈಗಿನ ಐದ್ ಗಂಟೆ ಆಗೈತಿ, ತಡಿ ಇನ್ನೊಂದ್ ಅರ್ಧ ತಾಸ ಮಕ್ಕೊಂಡ್ ಆಮೇಲೆ ಹೋಗ್ಕನಂತ.
ಎರಡು ಕಣ್ ತೆಗೆದು ನೋಡ್ ಸ್ವಲ್ಪ ಚಂದಾಗಿ, ಒಂಬತ್ ಗಂಟೆ ಆಗೇತಿ.
ಏನ್ ನಿಗ್ರು ಮಾರ ನಿಂದ, ಏನ್ ಸೂಜಿ ಗಣ ನಿಗ್ರ ಬಿಡ ನಿಂದ.
ಹಾ ಏನು? ಹಾ ಮತ್ ನಿಗ್ರಿದ್ದಲ್ಲೇ ಹೊಟ್ಟಿಗ್ ಅನ್ನ ಹಾಕಕತ್ತೇನ್ ನೀನ್ ಹೋಗ್ಬಾ.
ನಿಗ್ರ ಬಿಡ ಜಾತ್ರೆ ಕರ್ಕೊಂಡ್ ಹೋದಾಕ್ ನೀನ ನಿದ್ದಿಲ್ಲ ನಿರಕಿಲ್ಲ, ರಾತ್ರಿನೂ ನಿದ್ದಿಲ್ಲ ನನಗ ಗೊತ್ತೈತಿ.
ನೀ ಏನ್ ಮಾಡ್ಬೇಕು, ನಿಂದ ಕಷ್ಟ ನಂದೇನ?
ಅಲ್ಲೇ ಬೆಳಗ್ಗಿನೂ ಅಷ್ಟು ದುಡಿಬೇಕ, ಇಲ್ಲಿ ಬಂದ್ರ ರಾತ್ರಿನೂ ದುಡಿಬೇಕ.
ಹಾ ಹಾ
ನಾವು ದುಡಿಯೋರ್ ಕಷ್ಟ ನಂದ ನನಗ ಗೊತ್ತ, ನಿನಗೇನ್ ಗೊತ್ತ?
ಇಲ್ಲ ತಗೋ, ಉಂಡುಂಡ್ ಮುಕ್ಕೊಂಡ್ಬಿಡು, ದುಡ್ದು ಹಾಕ್ತೇನ್ ನಾನ ಇನ್ಮೇಲೆ.
ಅಲ್ಲ ಹೊಕ್ಕಂತ ಈಗ ನಾನು ನಾ ಇನ್ ದುಡ್ದೇ ಇಲ್ಲ ನೋಡ.
ಹೋಗ್ ಬಾ ಸಾವ್ಕಾರನ್ ಕಡೆ ಹೋಗ್ ಬರ ಬಾ, ಏನ್ ವಾರ ಐತ್ ನಾವ್ ಕೇಳ್ಕೊಂಡ್ ಬರ್ ಬಾ ಹೋಗಿ.
ಹ್ಮ್ ತಿನ್ನಾಕ ಏನ್ ಮಾಡಿಟ್ಟಿ? ನಾಷ್ಟಾ ಚಾ ಏನ್ ಕೇಳಂಗ ಇಲ್ಲ, ನಾ ಕೊಡಂಗನು ಇಲ್ಲ ನನಗ.
ಹೊಳ್ ಬಾ ಕೇಳಿ ಕೊಡ್ತೇನ್ ಮಾತಾಡ್.
ಮೊದ್ಲೇಕ ಒಂದ್ ಒಂದ್ ನೀರ ಕೊಡ, ಕುಡ್ದು ಹೊಕ್ಕನಂತ ಮಕ ತಕೊಂಡ್ ಬರ್ತಾನಿ.
ಬಾ ನಿಗ್ರಿ ಒಂದು ಎದ್ ಗುಟ್ಲೆ ನೀರು ಬೆಡ್ ಕಾಫಿ ಎಮ್ಮೆಲಿ ಮೊಮ್ಮಗ ಆಗ್ಯಾ ನೀವ್ ತಂದ್ ತಂದ್ ಕೊಡ್ಬೇಕ್ ಇವ್ನ್ ಕೈಯಾಗ ಮತ್ತ.
ಬಾಳ ದಿಮಾಕ್ ಕೂಡ ಆಗಿದ್ದು ಸೂಜಿದ. ಹ್ಮ್ ವಿಲೇಜ್ ಇರ್ಲಿ ಅಂತದ್ ಎಷ್ಟರ ಟಕ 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 ಕುಂದಾಡ್ತೈತಿ. ನೋಡ್ತೇನೆ ನೋಡ್ತೇನೆ ಎಲ್ಲಿ ಹೊಲಕ್ ಹಾಕಿ ನೀರ ಅಂತೈತಿ ಇದು. ತಮ್ಮ ಬಡನ ಒಂದ್ಸರಿ ನೀರ.
ತಡ್ಕೋ ತರ್ತೇನಿ. ತರುವಷ್ಟು ಸಮದಿಲ್ಲ ನಾನ್ ನೋಡ್ರಿ ಆರಕ್ಕ ಎದ್ದೇಳ್ಬೇಕು. ತಗೋ ಕುಡ್ದು ಬಡಬಡ ಹೋಗ್ ಬಾ. ಒತ್ತು ಗೊತ್ತಿಲ್ಲ ಎಳೆ ಗೊತ್ತಿಲ್ಲ ಇದಕ್ಕರ ಕುಂತ್ ಬಿಡ್ತೈತಿ.
ದೊಡ್ಡ ನಿಗರ್ ಬಿಡ ನಿಂದು. ಜಾಕಕ್ ನೀರ್ ಕದಾವನ
ಅಲ್ಲಿ ಹೋಗ್ ಬರ್ ಬಾ ಮಾರಾಯ ಮೊದ್ಲ ಜಳಕಕ್ಕಂತ ಜಳಕಕ್.
ರೆಡಿ ಆಗಿ ಹೋಗ್ಬಿಡ್ತಾನೆ. ಮತ್ತ ನನ್ ಕೆಲ್ಸ ಕೇಳ್ಕೊಂಡ್ ಹಂಗ ಹೊಲಕ್ ಹೋದಾರ ಹಂಗ ಹೊಲಕ್ ಹೋಗ್ತಾನೆ.
ಏಕ ಅಂತದೇನ ಈ ಸಾವ್ಕಾರ ಮನಿ ಕಡೆ ರೆಡಿಯಾಗಿ ಹೋಗೋದು, ಹೋಗ ಹಂಗ.
ಹಂಗಲ್ಲ ಕೆಲ್ಸ ಕೇಳ್ತಾನೆ, ಅವ್ರ ಏನಾರ ಹೇಳಿದ್ರಂದ್ರ ಹಂಗಿಂದ ಹಂಗ ಹೊಲಕ್ ಹೋಗ್ತಾನ. ನಾನ
ನೀನ್ ಕೇಳ್ತಾರ ಅವ್ರ ಜಳಕ ಮಾಡಿ ಬಂದಿ ನಾಷ್ಟ ಮಾಡಿ ಬಂದಿ ಅಂತ ಹೇಳಿ
ರೆಡಿಯಾಗಿ ಹೋಗ್ಬಿಡ್ತಾನೆ. ಅಲ್ಲಿ ನೋಡ ಲೇಟ್ ಆಗೈತ್ ಮೊದ್ಲ ಮತ್ತೇನ.
ಏನೈತ ಅಂತದ್ ರೆಡಿ ಆಗೋದು ಅಲ್ಲಿ ಹೋಗ ಸುಮ್ಮ ಬಂದ್ಬಿಟ್ಟ ಹಂಗ. ನಿನ್ ಮಸಡಿ ನಾನ್ ಕೊಟ್ಟಿದ ದೊಡ್ಡಾಗದ ಇನ್ನ ನಿನ್ನ
ಹಾ ಬಾ ಚಂದ ಇದೀ ಅಂತ ಮಾಡ್ಕೊಂಡ್ ಬಂದೆ, ನಂದ ದೊಡ್ಡ ತಪ್ಪಾಗೈತು.
ಮತ್ ಚಂದ ಇದಲ್ಲೇ ಮಾಡ್ಕೊಂಡಿ ನಿನ್ ಖರೆ ಹಂದಿ ಯಾರ್ ಮಾಡ್ಕೊಂತಿದ್ರು?
ಹ್ಮ್
ಮೂಸ್ ಸಹಿತ ನೋಡ್ತಿದ್ದಿಲ್ಲ ಯಾವ ಹೋಗ
ಮತ್ ಎದಕ್ ಮಾಡ್ಲದಿ ನನಗ? ಅಷ್ಟ್ ಚಂದ ಇದ್ದಲ್ಲಿನ ಮಾಡ್ಕೊಂಡ್ ಬಂದಿ.
ಸುಮ್ ಹೋಗ, ತಲಿ ಹಾಪ್ ಮಾಡ್ಬೇಡ ನನಗ.
ಹೋಗ್ಬರ್ದಂತ ತೋಣ.
ಹಾ ಹೋಗ್ ಹೋಗು.
ಅಯ್ಯೋ ಹೊತ್ತು ಭಾಳ ಆಗೈತು ಮರ. ಎರಡ್ ದಿನ ಜಾತ್ರೆಗೆ ಹೋಗೋ ಟೈಮ್ ವೇಸ್ಟ್ ಮಾಡೇನಿ. ಎರಡ್ ತಡಿ ಹಿಂಗಾರ ಒಂದೂರು ಮತ್ತೆ ಸಾವ್ಕಾರ ಕಡೆ ಬೇಸ್ಕೋದಕತ್ತಿ. ಜಳಕ ಮಾಡೇ ಹೋದ್ರಾತ.
ಅಯ್ಯ ಮತ್ ಹೋಗಂದ್ರ ಮತ್ ಬಂದಲ್ಲ ಮಾರಾಯ ನೀ.
ಜಳಕ ಮಾಡೇ ಹೋಗ್ಬಿಡ್ತಾನೆ ನಾನು.
ಹೋಗ್ ಮಾಡು.
ಜಳಕ ಮಾಡಿ ರೆಡಿಯಾಗಿ ಹೋಗ್ಬಿಡ್ತಂತೋನ.
ಹಾ ಮಾಡು ಹೋಗ್ಬಿಡು.
ಹ್ಮ್
ನಿಂದು ಬಾಳ ಆಗೇತಿ ಏನೋ ಗದ್ಲ ಐತಿ ಇದ್ರಾಗ.
ಬಾದ್ಯಾ ಏ ಬಾದ್ಯಾ
ಯಾವ್ಲೇ ಅವ ನನಗ್ ಲೇ ಅನ್ನವ? ಯಾಕೆ ಲೇ ಜೋಕಣೆ ಲೇ ಅನ್ನಕ್ ದೊಡ್ಡವಾಗಿ ನಮಗಣ? ನಾ ನಿಮ್ ಸಾವ್ಕಾರ ಲೇ ಅನ್ನೋದಿಲ್ಲ ನನಗ. ನೀ ಯಾವ ಲೇ ನನಗ ಲೇ ಅನ್ನಕ ಮಗನ?
ಸಾವ್ಕಾರ ಕರೆಯಕತ್ತಾರಲ್ಲೇ ಬರ್ಬೇಕಂತ.
ಆ ಸಾವ್ಕಾರ ಪಿಯನ ಏನ್ ಲೇ ನೀ?
ಅವ್ರು ಬಿಜಲ್ಲ ನಾನ.
ಹಾ ಅವ್ರ ಪಿಯ ಅಂತ ಮಗನ ಗೊತ್ತೈತ್ ನನಗ.
ಹಾ
ಲೇ ಅಂತ ನನಗೆ ಯಾಕಂತಿ? ಮೂರ್ ಫುಟ್ ಆರ್ ಇಂಚ್ ಅದಿ ಮಗನ.
ಹಾ
ಎಟ್ಟಲೇ ನಿನ್ ತಿಂಡಿ ಮಾತಾಡ್ತಾನ ಇಲ್ಲಿ. ಗೊತ್ತೋ ನನಗ ಬರುದ. ನಡಿ ನಡಿ ನೀನ್ ಬರ್ತಾನ ನಾನ್ ಆಮೇಲೆ.
ಹಾ
ಅವ ಜಳಕ ಮಾಡಾಕತ್ತಾನ, ಜಳಕ ಮಾಡಿ ನಾಷ್ಟ ಮಾಡಿ ಬರ್ತಾನ ಅಂತ ಹೇಳು. ನಾ ಇಡ್ಲಿ ತಿಂದ್ ಬರ್ತಾನ ಅಂತ ಹೇಳು ಸಾವ್ಕಾರಗ.
ಆತು ಹೋಗು ಬಾ ಜನ ಇದೆ.
ಹಾ ಒದ ತೋಳಿ ನಡಿ ನೀ ಬರ್ತಾನ.
ಹಾ ಬಾ ಬಾ. ಅವರ ಅವರ
ಕರ್ದ್ ಬಂದ್ಯಾಕೋ?
ಕಲ್ದ ಹಾ ಕಲ್ ಬರ್ತಾನಂತ್ರಿ ಬರ್ತಾನಂತ್ರಿ ದೇಶಕ್ಕೆ.
ಕರ್ದ್ ಬಂದಿ ಬರ್ತಾನಂತ ಮಾತಾ ಅರ್ಥಕೊಂಡ್ ಮರಯ್ಯ ನೀನು ನನಗ.
ಹ್ಞೂ ರೀ
ನಮ್ ಗೌಡ್ರ ಹೆಂಗಾರ ತಡ್ಕೋತಿದ್ದಾರೆ ಯಾಂಬಲ್ಲಿಂದ ತಾತ್ಯಾರ. ಬರೀ ಅಯ್ಯ ಅಯ್ಯ ಅನ್ಕೋತ ಹೊಕ್ಕಾನ, ಒಂದ್ ಮಾತು ಪಟ ಪಟ ಮಾತಾಡೋದು ಗೊತ್ತಿಲ್ಲ. ಎಲ್ಲ ಅಂತ ಮಾದ್ಯಾ ಹಿಂದಿ ಬರ್ತಾನಂತ.
ದೇಶಕ್ಕೆ ಬರ್ತಾನಂತ್ರಿ. ಹ್ಞೂ ರೀ.
ನಾ ಆಯ್ತು ತಗೋ ಬರ್ಲಿ, ಕುಂಡ್ರ ಬನ್ನಿ ಅನ್ನ.
ಬರ್ಲಿ ಜೋಕನ, ಯಾವಾಗ ಬಂದಿ ನೀನು? ಮಾದ್ಯಾ ಇಲ್ಲ ಅದಾನ?
ಕಲ್ ಬೀಳಕ್ ಹೋಗಿದ್ನಿ, ಆಮೇಲೆ ಬರ್ತಾನಂತ್ರಿ.
ಬರ್ತಾನಂತ.
ಹ್ಞೂ
ಆಯ್ತಾ, ಇಲ್ಲೇ ಕುಂದ್ರ ನೀನು, ಬರ್ತಾನ ನಾವು ಸ್ವಲ್ಪ ಒಳಗ್ ಹೋಗಿ ಬರ್ತಾನೆ.
ಹ್ಞೂ ಹ್ಞೂ.
ಸರೋಜ, ಸರೋಜ ಬಾಯ್ ಸ್ವಲ್ಪ ಹೊರಗೆ
ಯಾಕ್ರಿ?
ಬಾ ಕುಂದ್ರಿ. ನಾನು ಇಲ್ಲಿ ಪಂಚಾಯತ್ಗೆ ಹೋಗಿ ಪಂಚಾಯತ್ ಕೆಲಸ ಮುಗಿಸ್ಕೊಂಡ್ ಬಂದೆ.
ಹಾ ಹೋಗಿದ್ ಕೆಲ್ಸ ಚಲೋ ಆತ್ರಿ?
ಹ್ಮ್ ಆಯ್ತು.
ಹಾ
ಸ್ವಲ್ಪ ಇಲ್ಲಿ ತಹಸೀಲ್ದಾರ್ ಆಫೀಸ್ನಾಗ ಕೆಲಸ ಐತಿ ನಾನು.
ಹುಬ್ಬಳ್ಳಿಗ್ರಿ?
ಹಾ ಹುಬ್ಬಳ್ಳಿಗೆ ಹೋಗಿ ಬರ್ತಾನೆ.
ಹಾ
ಅವ ಮಾದ್ಯಾ ಬಂದಂದ್ರ ಈಗ ಜೋಕನ್ಯಾಗ ನಾ ಕರ್ಕೊಂಡ್ ಹೋಗ್ತಾನೆ.
ಹಾ
ಮಾದ್ಯಾ ಬಂದಂದ್ರ ಅವಾಗ ಎಣ್ಣೆ ಹೊಡ್ಯಾಕ ಹೇಳು.
ಮೊದ್ಲು ಬಿಡ್ದು ಬಿಟ್ಟು ಹೇಳ್ತಾನ್ರಿ ಅವಂಗ.
ಹ್ಮ್ ಆ ಟಮಾಟೆಗೆ ಹೊಡೆದಿಲ್ಲ, ಮುಳಗಾಯಿಗೆ ಹೊಡೆದಿಲ್ಲ, ಅವನ್ನೆಲ್ಲ ಒಂದ್ ಸ್ವಲ್ಪ ಕೆಲಸ ಚಂದಾಗಿ ಮಾಡಂತ ಹೇಳ ಅವ್ನು.
ಹಾ ಹೇಳ್ತೀನಿ.
ಹ್ಮ್ ನಾ ಹೋಗಿ
ಸಟಕ್ನ ಬರ್ರಿ, ಬಿಸಿಲು ಬಾಳ ಐತಿ.
ಎಲ್ಲ ಬರ್ತಾನೆ ತಗೋ, ನಾನು ಬರ್ತಾನಂತ.
ಹಾ ರೀ. ಹಾ
ಸ್ವಲ್ಪ ಜಬದ್ರಿಂದ ಹೇಳವ್.
ಬರಬ್ಬರ ಹೇಳಿ ಕಳ್ಸ್ತಾನ ತಗೋರಿ. ಅವ್ನ್ ಬರ್ದಟ್ಟ ಹಾದಿಕೆ ಹಾಕತಾನೆ, ಕರ್ಯಾಕ ಕಳ್ಸಿದ್ನಿ ಬರ್ತಾನ ಅಂದಾನಂತ.
ಹ್ಮ್
ಇನ್ನ ಬರ್ಲಿ, ಅವ್ನ್ ಕರೆಕ್ಟ್ ಆಗಿ ಹೇಳಿ ಕಳ್ಸ್ತಾನ ನಾವ್.
ಅವ್ ಬರೇ ಜಾತ್ರೆ ನಿಬ್ನ ಇವನ ಮಾಡ್ಕೊಂತ ಹೋಗ್ಬಿಟ್ಟಾನ.
ಹ್ಞೂ ರೀ, ಅಟ್ಟ ಒಂದಿಟ್ ಹೊಲ ಮನಿದ್ ಒಂದ್ ಲಕ್ಷ ಇಲ್ಲ ಅವಂಗ, ಹೆಂಗ ಏನ್ ಅನ್ನೋದ ಗೊತ್ತಾಗಂಗಿಲ್ಲ ಅವಂಗ. ಅದಕ್ಕೆ ಈಗ ಬರ್ದಟ್ಟ ಹಾದಿಕೆ ಹಾಕತಾನ, ಬರೋಬ್ಬರಿ ಹೇಳ್ತಾನ ಅವಂಗ. ಹೆಂಗ ಏನ್ ಮಾಡಾರ ಏನ್ ಇಲ್ಲ ಅಂತ ಅಷ್ಟೇ ಕೇಳ್ತಾನ್ರಿ ಅವ್ನ ನಾನ್.
ಹಾಗೆ ಕೆಲ್ಸ ಮಾತ್ರ ಹಂಗ ಕುಂತಾವು ನೋಡ ಅವ್ನ್ ಚಂದ ಹೇಳ.
ಆಯ್ತ್ ತಗೋರಿ, ಆಯ್ತು. ನೀವ್ ಆಗತ್ಲೆ ಹೋಗ್ರಿ, ಬಿಸಿಲು ಬಾಳ ಆಯ್ತ್ ನೋಡ್ರದ.
ಆಯ್ತು.
ಅವ್ನ್ ಕರ್ಕೊಂಡ್ ಹೋಗಿರ ಜೋಕ್ನ ಹಿಂದ ಸದಿ ಕರ್ಕೊಂಡ್ ಹೋಗ್ರಂಗ.
ಹಾ ಬರ್ತಾನ ಬರ್ತಾನ ಅವ್ನ್ ಬರ್ತಾನ.
ಹ್ಮ್ ಛತ್ರಿಗೆ ಒಯ್ ಅಂತ ಹೇಳ್ರಿ, ಅವ್ನ್ ಹಿಂದ್ ಹಿಡ್ಕೊಂಡ್ ಕುಂದಿರ್ತಾನೆ.
ಅವ್ನ್ ಕರ್ಕೊಂಡ್ ಹೋಗಿ ಬರ್ತಾನ ತಗೋ ನಾನ. ಇಲ್ಲ ತಗೋ ಅಂತ ಹೇಳ್ತಾನೆ.
ಆಯ್ತು ಹೋಗ್ಬರು ಆಗತ್.
ಆಯ್ತು ಬರ್ತಾನ ತಗೋ ನಾನ.
ಹಾ
ಬರ್ಲೆ ಜೋಕನೆ, ಹೋಗೋಣ ಬಾ. ಛತ್ರಿ ಏರ್ಸಲ ಮಗನ ಅದನ್ನ ಹಂಗ ಕೈಯಾಗ ಹಿಡ್ಕೊಳಕ್ ತೊಗೊಂಬಂದಿನ ಅದನ್ನ. ಬಿಸಿಲರ ಬಾಳ ಐತಿ. ಅಲ್ಲ ಮಗನ, ನಿನಗ್ ನಿನಗ್ ಹಿಡ್ಕೊಳಕ್ ತೊಗೊಂಬಂದಿ, ನನಗ್ ಹಿಡ್ಯಾಕ್ ತೊಗೊಂಬಂದಿ ಅದನ್ನ? ಮಗನ ನಿನಗ ಹಿಡ್ಕೊಂಡಿಯಲ್ಲ ಮತ್ತೆ ನನಗ್ ಹಿಡಿದೀನ? ಬಾ ಬಾ ಈಗರ ಹಿಡ್ಕೊಂಡ್ ಬಾ ನೆಟ್ಗ. ಬರೇ ಇಂಗ್ಲೀಷ್ ಮಾತಾಡ್ದಾನ ಸುಳೆ ಮಗ, ಕನ್ನಡ ಬರ್ತಾವ ಏನ್ ಇಲ್ವೋ ಇವಂಗ, ಏನ್ ತದಲ್ ಬದಲ್ ತದಲ್ ಬದಲ್ ಅರೇ ಬರೇ ಅದನ್ನ ಬರೀ ಇಂಗ್ಲೀಷ ಮಾತಾಡ್ತಾನ. ತಮಿಳ್ ಮಾತಾಡ್ತಾನೋ ಇಂಗ್ಲೀಷ್ ಮಾತಾಡ್ತಾನೋ ಯಾವ್ದು ಅರ್ಥನ ಆಗೋದಿಲ್ಲ ಇವನು. ಬರೇ ಇದೇ ತರ ಐತಿ. ಏನಪ್ಪ ಇವ್ನು ಕೊಟ್ಟಾಗ ಜೀವನ ಕಳಿದ ಆಗ್ಬಿಟ್ಟೈತಿ ನನಗೂ. ನನಗೂ ಬೇರೆ ಯಾವನಾರ ಪ್ಯೂನ್ ಸಿಕ್ಕ್ರೆ ಇವನ ತೆಗೆದು ಹೋಗೋದು, ಬೇರೆ ಅವ್ನು ತಗೊಂಡನಿ. ನನಗೂ ಯಾವನು ಸಿಗಾಕ್ತಾ ಇರಲ್ಲ, ಇವನು ಬಿಡಾಕ್ತಾ ಇರಲಿಲ್ಲ ನಾನು. ಹೋಗ್ಲಿ ಬಿಡ ಕಡೆ, ಏನ್ ಮಾಡೋದು.
ತೀನ್ ಫೂಟ್ ಚಾರ್ ಇಂಚಿನ ಮಗ ಬಂದಿದ್ದ ನನಗಲ್ಲಿ ಅನ್ಕೊಂತ ಸಾವ್ಕಾರ ಹೊರಗ್ ಒದರ ಕಳ್ಸಿರ್ಬೇಕು ಅವ್ನ.
ಹಾ,
ಹೋಗಿ ಬರ್ತಾನ ತಡಿ.
ಮತ್ತ ಬಿಟ್ಟಾರು ಎರಡ್ ದಿನ ಜಾತ್ರಿ ಮಾಡಿ ಹೋಗ್ ಹೋಗು. ಆಗಲಿಂದ ಹೇಳಿನಿ ಜಳಕ ಮಾಡ್ಕೊಂಡ್ ನಿಂತಾನ ಇದ್ಕೊಂತ.
ಹ್ಮ್ ಹೋಗಿ ಬರ್ತಾನ ಹೋಗಿ ಬರ್ತಾನ, ನಾನು ಏನನ್ನು ಕೇಳ್ಕೊಂಡ್ ಬರ್ತಾನೆ.
ಹಾ ಹೋಗ್ಬಾ.
ಸಿದ್ಧ ಬಂದನ ನೋಡ ತಂಗಿ, ಸಾಧು ಬಂದನ ನೋಡ ತಂಗಿ, ಎಡಕ ನೋಡ ಬಲಕ ನೋಡ, ಹಿಂದ ನೋಡ ಮುಂದ ನೋಡ. ಸಾವ್ಕಾರ ಅದಾರ ಮಾಡ್ಯಾರು. ಎರಡ್ ಮೂರ್ ದಿನ ಆತ್ ನಾನು ಜಾತ್ರೆಗ್ ಹೋಗಿ ಬೈತಾರೋ ಏನ್ ಮಾಡ್ತಾರೋ. ಹ್ಮ್ ಜಾತ್ರೆ ಜಾತ್ರೆ ಅಂದ್ಲಕ್ಕಿ ಆಕಿ ಕೂಟ್ ಹೋಗಿ ಬಾಳೆ ಎಲ್ಲ ಎಡವಟ್ಟಾತ. ಅಡಿ ಅವಾರ ನೋಡ್ತಾನ ಒದರ್ತಾನ. ಅವರ ಅವರ
ಯಾರ ಮಾದೇವನ?
ಹ್ಞೂನ್ರಿ ಅವ್ರ ನಾನ ರೀ ಮಾದೇವ್ರಿ.
ದಾಟ್ ಬಾರ ಒಳಗ. ಬಾರ್ಪ ಮಾದೇವ, ಏನಿದೆ ಕುಂಡ್ರಿ.
ಹಾ ಬಂದೇನ್ರಿ ಅವರ.
ಅಲ್ಲಿ ಹೋದ್ರ ಹೋದತ್ತ ಹೋಗುದೇನ್ಪಾ?
ಇಲ್ರಿ ಅವರ ಗೊತ್ತೈತಲ್ರಿ ನಿಮ್ಗ, ಆಕಿ ನಿಗ್ರಸ್ತಾರ್ರಿ, ನಿಗ್ರಸ್ ನೀರ್ ಹಿಡಿದ್ಲ್ರಿ, ಅದಕ್ಕ ಎರಡ್ ದಿನ ಕರ್ಕೊಂಡ್ ಹೋಗೇನ್ರಿ ಅವರ.
ಆವತ್ ಬಿಡ.
ನನಗೂ ಹೋಗು ಮನಸ್ಸ ಇದ್ದಿದ್ದಿಲ್ರಿ, ಮಾಡ್ಕೊಂಡ್ ಬಂದಿರ ಅವರ.
ಜಾತ್ರೆ ಎಲ್ಲ ಮಾಡ್ಕೊಂಡ್ ಬಂದಿಲ್ಲ, ಚಲೋ ಆತ ಜಾತ್ರೆ.
ಚಂದ ಆತ್ರಿ ಅವ್ರ. ಕೇಳಿರಿ ಅಂದ್ರಿ ಸಿದ್ದಾಡ ಹುಬ್ಬಳ್ಳಿ ಸಿದ್ದಾಡನ್ ಜಾತ್ರೆ ಅಂದ್ರ.
ಏ, ದೊಡ್ಡ ಪ್ರಮಾಣ ಆಕತ್ ಬಿಡ. ಮತ್ತೆ ನಾಷ್ಟಾ ಇಷ್ಟ ಮಾಡಿದಿಲ್ಲ, ನಾಷ್ಟಾ ಕೊಡ್ಲಿನ?
ಹಾ ರೀ, ನಾಷ್ಟ ಮಾಡಿ ಬಂದ್ರಿ ಅವ್ರ. ಈಗ ಜಸ್ಟ್ ಮಾಡಿ ಒಂದ್ ಉಪ್ಪಿಟ್ಟು ಮಾಡಿದ್ ವಿಷಯದ ಎರಡ್ ಕಡುಬು ಒಂದ್ ಉಪ್ಪಿಟ್ಟು ತಿಂದ್ ಬಂದೆ.
ಹೌದಾ?
ಹ್ಞೂನ್ರಿ ಅವ್ರ.
ಅಲ್ಲಾಗ ಟಮಾಟೆ ಹಣ್ಣ ಬದ್ನಿಕಾಯಿ ಹುಳ ಹಚ್ಕೊಂತಾವಪ್ಪ ಆಟ.
ಇಲ್ರಿ ಜೀವ ಮರ ಮರ ಆಗತ್ತೈತಿ ಅವ್ರ. ನಾ ಎರಡ್ ದಿನ ಬಿಟ್ಟಿದ್ದಕ್ ನನಗ ಸಂಕಟ ಸಂಕಟ ಆಗತೈತಿ.
ಹೋಗ್ಪಾ ಹೊಲಕ್ ಹೋಗ, ಹೋಗ್ಯಾಸ ಎಣ್ಣಿ ಗಿಣ್ಣಿ ಹೊಡಿ, ಒಂದ್ ಸ್ವಲ್ಪ ನೋಡೋದ್ನ ಏನ.
ಹ್ಞೂನ್ರಿ ಹ್ಞೂನ್ರಿ ಅವ್ರ. ಹಾ ರೀ ಅವ್ರ.
ಆಮೇಲೆ ನಿನ್ ಹೆಂಡ್ತಿನ್ ಕರ್ಕೊಂಡ್ ಹೋಗ, ಎಣ್ಣಿ ಪಂಪಿಗೆ ನೀರ್ ಹಾಕ್ತಾ ನೀರ್
ಹಾ ರೀ ಅವ್ನ್ ಸ್ವಲ್ಪ ಬೋರ್ನು ದೂರ ಆಕತ್ರಿ, ಕರ್ಕೊಂಡ್ ಹೋಗ್ಕೊಂಡ್ ತೂರಿ ಅವ್ರ.
ಹ್ಮ್
ನಾನು ಯಾ- ಎಲ್ಲಿ ಹೊರಗ್ನ್ಯಾರ ಕರ್ಕೊಂಡ್ ಹೋಗುದ್ರಿ?
ಹ್ಮ್
ಬರೋಬ್ಬರಿ ಮೊನ್ನೆ ಅವ್ನು ಇವ್ನ್ ಕರ್ಕೊಂಡ್ ಹೋಗಿದ್ದೀನಿ ಈರಪ್ಪನ, ಬರೋಬ್ಬರಿ ಮಾಡ್ಲಿಲ್ರಿ.
ಹ್ಮ್
ಬರೀ ಅಡಿಕೆಯಲ್ಲಿ ತಿನ್ಕೊಂತ ಮ್ಯಾಲ ಕುಂತ್ ಬಿಡವ್ರ.
ಅಂತವ್ರನ್ನ ಕರ್ಕೊಂಡ್ ಹೋಗ್ಬೇಡ, ಏನ್ ತಡ ಜೋಡ ಕರ್ಕೊಂಡ್ ಹೋಗುತ್ ಬರ್ಪಾ.
ಸರಿ, ನಾನ್ ನಿಧಿನ ಕರ್ಕೊಂಡ್ ಹೋಗ್ತೀನಿ ಅಂದ್ರ ಬರೋಬ್ಬರಿ ಆಕತ್ರಿ.
ಹ್ಮ್ ಆಯ್ತ್ ಬಿಡು, ನಾ ಚಾಗಿ ಕೊಡ್ಲೇನ?
ಏ, ಬ್ಯಾಡ್ರಿ ಬರ, ಚಾದು ಕುಡಿದು ಬಂದಾನಿ.
ಹ್ಮ್
ಒಂಚೂರ್ ನೀರ್ ಅಷ್ಟ್ ಕೊಟ್ಬಿಡ್ರಿ ಅವ್ರ. ನೀರ್ ಕುಡ್ದತ್ತ ನಿಮ್ ಕೈಯಾಗ ನೀರ್ ಕುಡಿದ್ರ ನಂಗ ಅಷ್ಟ್ ಆನಂದ ರೀ. ನಮ್ಮ ಅವ್ವಾರ್ನ ಕೊಟ್ಟಂಗ ಆಗತ್ತ ಅದಕ್ರಿ.
ಆವತ್ತಕ್ಕ ನೀರ್ ಕುಡಿ, ನೀರ್ ಕುಡಿದ ಕೆಲ್ಸ ಬಿಸಿಲು ಆಗ್ಬಿಡ್ದ.
ಹ್ಞೂ ರೀ, ಹ್ಞೂ ರೀ ಅವ್ರ.
ಮತ್ ಪತ್ತಕ್ಕ ನೋಡ್ ಪಾಪ ಹೊಡಿಪ ಮಾತಿಲ್ಲ ಅಂದ್ರ ಗೌಡ್ರು ಬಂದ್ ಕೆಲ್ಸ ನನಗ್ ಒದ್ರಾಡ್ತಾರ.
ಇಲ್ಲ ಇಲ್ಲ, ಹೋಗ್ತಾನ್ರಿ ಅವ್ರ.
ಅವ್ರ ನನಗ್ ಒದ್ರಾಡಂತ್ಲೆ ಮತ್ ನನಗ್ ಸಿಟ್ಟು ಬರ್ತೈತಿ.
ಇಲ್ಲ ಇಲ್ಲ, ಹೋಗ್ರಿ.
ನೀನ್ ಬೈಬೇಕಂದ್ರ ಬೈಯಾಕ ಮನ್ಸಾಗಲ್ಪ, ಮನ್ಯಾಗ ಮಗ ಇದ್ದಂಗ ನೀನ್.
ಹ್ಞೂ ರೀ ಅವ್ರ.
ಹ್ಮ್ ತಗೋಪ. ನೋಡ್ಪಾ, ಸುಳ್ಳ ಇಲ್ಲತಂದ್ರ ಆ ಹುಡುಗಿನಾರ ಎಲ್ಲಿ ಕರ್ಕೊಂಡ್ ಹೋಗ್ತಿ? ಒಂದ್ ಆ ತಗೋ, ಆ ತಗೊಂಡ್ ಕೆಲಸ ಮಾಡ್ಕೊಳ್ಳೋ, ಸಾವ್ಕಾರ ಸ್ವಲ್ಪ ಭಾಳ ಐತಂತಂದ.
ಇಲ್ ತೋರಿ ಅವರ, ಹೋಕಿ ಮನ್ಯಾಗ ಖಾಲಿ ಇರ್ತಾಳ, ಕರ್ಕೊಂಡ್ ಹೋಕನಿ. ಹಂಗೇನಾರ ಆಕಿ ಮಾಡಾಕ್ ಬರ್ಲಿಕ್ಕಂದ್ರ ಒಂದ್ ಯಾರನಾರ ಕರ್ಸಾಕ್ ಬರ್ತೈತಿ, ನಾಳೆ ಕರ್ಕೊಂಡ್ ಹೋಗ್ತಾನ.
ಎಲ್ಲಿ ತ್ರಾಸ್ ಮಾಡ್ಕೊಂಡ್ ಕುಂದಿರ್ತಿ? ಹಂಗಿತ್ತಂದ್ರ ಒಂದ್ ಆ ತಗೊಂಡ ಮಾಡ್ಕೋತ ಬಾ.
ಇಲ್ ತೋರಿ ಅವ್ರ, ನಮ್ ಮನಿ ಬಾಳೆ ಮತ್ತೊಂದ್ ಆಳ್ ತಗೊಂಡ್.
ಕಸ ಗಿಸ ತೆಗಿದು ಆದ ಇದ ಬಾಳ ಐತಿ ಹೊಲ್ದಾಗ.
ಹೌದ್ರಿ ಅವ್ರ, ಬಾಳ ಐತಿ.
ಹ್ಮ್
ಹ್ಞೂ, ಮಾಡ್ತಾನ ತೋರಿ ಅವ್ರ, ಸಂಜೆ ಮಟ ಮಾಡ್ಕೊಂಡು ಬರ್ತೇವಿ. ಹ್ಞೂ, ಬರ್ರಿ ಅವರ.
ಹಾ ಸರಿ ಸರಿ ಆಯ್ತಪ್ಪ.
ಹ್ಞೂ ರೀ. ಹ್ಮ್ ಸಾವ್ಕಾರ ಮನಿಗ್ ಒಂದ್ ಹೋಗಿದ್ದೆ, ಸಾವ್ಕಾರ ಇದ್ದಿದ್ದಿಲ್ಲ. ನನ್ ಹೆಂಡತಿ ಒಂದ್ ಕರ್ಕೊಂಡ್ ಹೋಗ್ಬೇಕ್ ಮಾರಾಯ. ಮದ್ದ ಅವ್ನು ಮುಂಜಾನೆ ಬೇದ್ ಕಳ್ಸ್ಯಾಳ ರಗಡೆ. ಆಕಿನ್ ಕರ್ಕೊಂಡ್ ಹೋಗುದಂದ್ರ ಬರ್ತೈತಿ ನನಗೂ. ಅವ್ವಾರ ಒಬ್ರು ಅದನ್ನ ಹೇಳಿದ್ರೆ, ನಿನ್ ಹೆಂಡತಿ ಒಂದ್ ಕರ್ಕೊಂಡ್ ಹೋಗ್ಬಿಡ, ಬಡ ಬಡ ಕೆಲ್ಸ ಆಕತ್ತಂದಾಳ.
ನಾ ಇದು ಮಾಡ್ಕೊಳ್ಳೋದು.
ಹೇಳ್ತೇನೆ, ಏನಾರ ಮಾಡ್ರಿ ಅಂಬುಸ್ತೇನೆ. ನಂಬಿಶಾರ ಕರ್ಕೊಂಡ್ ಹೋಗ್ಬೇಕಲ್ ನಿಗ್ರಕ್. ಸುಜಾತಾ, ಸುಜಾತಾ.
ಅವ್ವ, ನನ್ ಹೆಸರು ಇಷ್ಟ ಚಂದ ಯಾಕ್ರ? ಅಯ್ಯ, ಏನ್ ಪ್ರೀತಿ ಹುಟ್ ಬಂದೈತಿ ಅಪ್ಪ ನನ್ ಮ್ಯಾಗ, ಇಷ್ಟ ಚಂದ ನನ್ನ ಹೆಸರು ಕರ್ಯಾತಿ.
ಅಲ್ಲ ಬಂಗಾರ, ಹೋಗಿದ್ದೆ ಸಾವ್ಕಾರ ಮನಿಗೆ.
ಹಾ.
ಸಾವ್ಕಾರ ಏನೋ ಹುಬ್ಬಳ್ಳಿ ಕೆಲಸ ಐತೆ ಅಂತ ಹುಬ್ಬಳ್ಳಿಗ್ ಹೋಗಿದ್ರ.
ಹ್ಮ್.
ಅದಕ್ಕ ಸಾವ್ಕಾರ ಒಬ್ರ ಇದ್ರ ಕೆಲ್ಸ ಹೇಳಿದ್ರ, ಅಲ್ಲಿ ಹೊಲ್ದಾಗ ಒಟ್ಟ ಬದ್ನಿಕಾಯಿ ಆಗಿ ಅವಕ್ಕ ಎಣ್ಣೆ ಅದು ಹೊಡಿ ಅಂತ ಹೇಳ್ಯಾರ.
ಹಾ.
ಟಮಾಟಿ ಅದು ಸ್ವಲ್ಪ ಕೊಳತ್ ಹೊಂಟಾವಂತ, ಕೀಡಿ ಒಂದ್ ಆಗ್ಯಾವು, ಒಟ್ಟ ಎಣ್ಣೆ ಅದು ಹೊಡಿಪ ಅಂತಂದ್ ಹೇಳ್ಯಾರ.
ಹ್ಮ್.
ಒಬ್ಬನೇ ಬೇಡ, ಒಂದ್ ಆಳ ಯಾರ ಕರ್ಕೊಂಡ್ ಹೋಗ ಅಂತ ಹೇಳಿದ್ರ.
ಯವ್ವಿ, ಇದು ಕಣ್ಣಿ ಕರ್ದಿದ್ದು.
ಹ್ಞೂ ನಾ ಬಂಗಾರ.
ಇದ ಇದ್ರ ನಾ ಊಣ ಅಂತ ಕೇಳ್ಬಿಡ್ ನೀನ್.
ಹೇ, ಹಂಗ್ಯಾಕ ಒಬ್ನ ಹೋಲ್ನ?
ನಾ ಬರಂಗಿಲ್ಪ. ನಮ್ಮಪ್ಪ ಏನ್ ಹೇಳ ಕೊಟ್ಟ ನಿನಗ? ನನ್ ಮಗಳು ಹೊಲ್ದಾಗ ದುಡಿಯಂಗಿಲ್ಲ, ಮನ್ಯಾಗ ಅಷ್ಟ ಮಾಡ್ಕೊಂಡ್ ಹೋಗ್ಲ್ರಿ ನನ್ ಹೆಂಡ್ತಿ ಅಂತ ಮಾಡ್ಕೊಂಡಾವ. ಈಗ ಯಾಕ ಹೊಲಕ್ ಕರ್ಕೊಂಡ್ ಹೋಗಿ? ನಾ ಬರಂಗಿಲ್ಲ ಹೊಲಕ್, ಹೋಗ್ ನೀ.
ಹಂಗಲ್ಲ, ಮನ್ಯಾಗ ನೀನ ಉಂಡು ತಿಂದು ಕುಂತಿ ಅಂತ ದಪ್ಪ ಹಾಕಿದಿ, ರೋಗ ನೂರ ಎಂಟು ರೋಗ ಸೇರ್ತಾವ. ಅದಕ್ಕೆ ಹೊಂಟ ನನ್ ಕೂಟ್ ಕೈಗೂ ಕೈಬಾಯ್ ಅನ್ಕ ಮಾತ್ ಕೇಳಿದೆ ಅಂದ್ರ ಒಬ್ಬನೇ ಹೆಂಗ್ ಮಾಡ್ಲಿ? ನೀ ಒಂದಿಟ್ ನೀರ್ ಪಂಪಿಗೆ ನೀರ್ ಹಾಕಿ ಕೊಟ್ಟ ಅಲ್ಲೇ ಹೊಲ್ದಾಗ ಕಸ ಹರ್ಸ್ ಅಂತ ಹೇಳ್ಯಾರ. ನೀನು ತಲೆ ಮ್ಯಾಲ ಏನ್ ಕಸ ಹರಿಸಿದೆ ಅಂದ್ರ ನಾ ಬಡ ಬಡ ಎಣ್ಣೆ ಹೊಡದ್ ಉಂಟುಂಟ್ಲೆ ಬರೋನ್ ಇಬ್ರು ಕೂಡಿ.
ನಾ ಇವತ್ ಒಂದ ದಿನ ಮಾತ್ರ ಬರುದಾ?
ಏ, ಬಾರ ಬಂಗಾರ, ಇವತ್ತು ಒಂದಿನ ಬಾ, ಮತ್ ನಾಳಿದ್ ನಾಳೆ ನೋಡೋಣ.
ಅದಕ್ಕ ಇಷ್ಟ ಅಂಬಿಷನ್ ಗೊತ್ತಾಗ್ಲಿಲ್ಲ ನನಗ.
ಹ್ಮ್, ಬಡ ಬಡ ಸ್ವಲ್ಪ ಏನಾರ ಮಾಡಿದ್ ಬುತ್ತಿಗಂಟ ಕಟ್ಕೊಂಡ್ ಬರ್ತೀನ.
ಹಾ, ಬರ್ತೇನ್ ತಡಿ. ಸರಿ.
ಮತ್ತೇನ್ ಹ್ಞೂ ಅಂದ್ ನೋಡೋಣ ಏನೈತಿ.
ಮುಂದಿನ ಹಬ್ಬ ಬಾ, ಬಡ ಬಡನ ಹೋಗು ನೋಟ, ಅವಸರ ಮಾಡಿ
ತಡ್ಕೊಳ, ಈಗ ಹೇಳಿ ಬುತ್ತಿ ಕಟ್ಕೋಬೇಕಿಲ್ಲೋನ? ಏನು ಅವಸರ ಐತ್ ಮಾರ್ಯಾಕ.
ಕಟ್ಕೊಂಡಿಲ್ಲ.
ಹಂಗ ಬರ್ತಿಯಲ್ಲ, ಕದಾರ ಹಾಕ್ ಬಾ.
ಹೊರಗರ ಬರ್ಲಿ ಬೇಡ, ಹಂಗ ಬಡ್ಕೊಂತಿಲ್ಲ ಒಂದ್ ಅರ್ತಿ.
ಈ ಕೊಡ ಸಾಕನ್ ನೋಡು, ನಿನಗ ಹೇಳಿದ್ದು.
ಹ್ಮ್ ಇರ್ಲಿ ತಗೋ, ನಿನಗ ಹಳವಾರ ಆಗುತ್ತು ಅಂತ ಹೇಳ ಒಂದ್ ದೊಡ್ಡ ತಗೊಳಕ್ ಏನಾಗಿತ್ತು
ಅಯ್ಯೋ, ಕೊಡ ಗಿಡ ಹೊತ್ ರೂಢ ಇಲ್ಲ ನಂಗ, ಬಾ ನೀ ಬಂದಿದ್ದ ದೊಡ್ಡಾಗ.
ಮಾಡ್ಬೇಕು ಆ ಬಾಳೆನ ಹೊಂದಾಣಿಕೆಯಿಂದ ಮಾಡಿದ್ರೆ ಗಂಡ ಹೆಂಡತಿ.
ಹಂಗಂದಲ್ಲ ಹನ್ನೆರಡ್ ವರ್ಷ ನಿನ್ ಜೊತೆ ಹಂದಿ ಕರೆ ಹಂದಿ ಜೊತೆ ಬಳೆ ಮಾಡಿ ನೀ ಬಾ.
ಏ ಬಿಳೆ ಹಂದಿ ತೋ, ಹಂಗ ಬರಗಾಲ ಬರ್ತಿಯಲ್ಲ ಬಂಗಾರ, ತೋ ಇಟ್ಕೋ ನೋಟ.
ಅದು ವಜ್ಜಾತ ನಿನಗ ಚಂದ. ಏನ್ ಗಂಡ್ ಮಗದಿಯೋ
ಸುಜು ಎಷ್ಟ್ ಚಂದ ಕಾಣಕತ್ತಿಯಲ್ಲ ಸುಜು.
ಅಯ್ಯೋ, ಜೊಲ್ಲರ್ಸ್ಕೋ ಮೊದ್ಲು ಚಂದ.
ಹಂಗ್ಯಾಕ ಬಂಗಾರ, ಇಬ್ರು ಕೂಡ ಚಂದಾಗ ದುಡಿಮೆ ಮಾಡಿದ್ವಿ ಅಂದ್ರ ದೊಡ್ಡ ಬಂಗ್ಲೆನ ಕಟ್ಟಿಸ್ಬೋದು.
ಹ್ಮ್ ಹ್ಮ್ ಕಟ್ಟಿಸ್ಬೋದ ಅಂದ್ರ ನಿನ್ನ ಐಡಿಯಾ ಈಗ ದಿನ ನನ್ ಹೊಲಕ್ ರುಬ್ಬೇಕಂತ ಅರ್ಥ.
ಹಂಗೇನಿಲ್ಲ, ಇಬ್ರು ಕೂಡಿ ದುಡಿನಂತ ಚಂದಾಗ ಅಂತ ಹೇಳಾಕತ್ತ.
ನೋಡುನ್ ಬಾ, ಮುಂದಿನ ಮುಂದ ಇವತ್ತೊಂದಿನ ಬರ್ತೀನಿ ಅಂದೇನಿ, ಬಂದೇನ ಅಷ್ಟೇ.
ಹಂಗ್ಯಾಕ ದಿನಾನು ಮಾಡು, ಏನ್ ದಿನ ಬರೋದ್ ಬ್ಯಾಡ ತೋ, ನಾನ ಹೇಳ್ತೇನೆ, ನಾನ ದುಡಿತೀನಂತ, ನಮ್ಗ್ ಸಾಕ್ ಕೊಡು ಸಾಕ್.
ಹಾ ಹಂಗ ಬಾ. ಹ್ಮ್ ಇಲ್ಲೇನ ಇದಾನು ಅಲ್ಲ,
ಹ್ಮ್ ಇದ ನೋಡು ಹೊಲ.
ಇದಾನ ಬದ್ನಿಕಾವಲ್ಲ?
ಹಾ ಇದ ಬದ್ನಿಕಾಯಿ ಹೊಲ. ಇಲ್ಲೇ ಬ್ಯಾರಲ್ ನೀರ್ ಅದಾವ, ಇಲ್ಲೇ ಕೊಡ್ಕೊಂಡ್ ತಗೊಂಡ್ ತುಂಬಿಸಿಗ, ಆಮೇಲೆ ಆ ಮ್ಯಾಲ ಬರುವಂತಿ
ಹ್ಮ್ ಹ್ಮ್ ಹ್ಮ್
ಹೇಳ್ತಾನ ತಡಿ. ತೋ ಬಡ ಬಡ ನೀರ್ ತುಂಬ.
ಇದ್ರಂದ ಇದ್ರಂದ ಎರಡು ಒಂದ.
ಯಾವ್ದ್ರಾಗಾರ ತಗೋ. ಹಾ ಎರಡು ಒಂದ.
ಯಪ್ಪ.
ಹ್ಮ್ ಇಲ್ಲೇ ಹಾಕ್ ತಮ್ಮ. ಇಲ್ಲಿ ಸಾವ್ಕಾರ ನಮ್ಮನ್ ನಂಬೆ ಹೊಲಕ್ ಕಳಿಸ್ತಾರ, ಅದಕ್ಕ ನನ್ನ ನಂಬಿಕೆಯಿಂದ ನೀನ್ ಕರ್ಕೊಂಡ್ ಬಂದನಿ.
ಹ್ಮ್ ಕರ್ಕೊಂಬಂದಿ ತಗೋ. ಇದ್ ಅಲ್ಲ ಮಾರಾಯ, ಇದು ಚಾ ಜರಡಿ ಇಲ್ಲಿ ಯಾಕೆ ಹಾಕ್ಯಾರ?
ಗಂಡ ಹೆಂಡತಿ ಕೂಡಿ ಬಾಳ್ಬೇಕಂತ ಕರ್ಕೊಂಡ್ ಬಂದನಿ. ಹಾ
ಚಾ ಜರಡಿ ಇದು ಇದ್ರಾಗ ಯಾಕೆ ಸೋಸಾತಿ?
ಹಾ ಅದ ಹೊಲಸಾಟ ಹೋಗ್ಬಾರ್ದ ಅಂತ ಹೇಳಿ ಅದ್ರಾಗ ಹೊಲಸ ಪೊಲಸ್ ಹೋಕತಿ ಎಣ್ಣಿ ಪನ್ನಿ.
ಓ ಹ್ಮ್ ಹ್ಮ್ ಹಿಡ್ಕೊಂಡ್ ತಿಂತ ಹಾಕೋ.
ಆಯ್ತು ಈಗ. ಹಾ ಹಿಡ್ಕೋ.
ನಿಮ್ಮವ್ವರ ಶಾಲಿಗೆ ಬ್ಯಾಗ್ ಹಾಕಿ ಕಳ್ಸಿದ್ಲ ಇಲ್ಲ, ನಾನಂತೂ ಹಾಕಾಕತ್ತೀನಿ ಬ್ಯಾಗ್ ನಿನ್.
ಏನಾರ ಆಗ್ಲಿ, ನನ್ ಮದ್ವಿ ಮಾಡ್ಕೊಂಡ್ ಬಂದಿಯಲ್ಲ, ಸಾಯಿ ಮಠ ಜೋಡು. ಹಂಗ ಏಳೇಳು ಜನ್ಮಕ್ಕೂ ಕುಡುನ್ ಇಬ್ರು.
ಹ್ಮ್ ಹ್ಮ್ ಕೊಡುನ್ ಕೊಡುನ್.
ಮುಂದಿನ ಜನ್ಮದಾಗು ನೀನ ಬಾ. ಹಾ ನಾವ್
ಹ್ಮ್ ಬರ್ತೀನಿ ಬರ್ತೀನಿ. ಏನ್ ಹುಡ್ಕಾತಿ? ತಗೋ, ಇದು ಸೈಜ್ ಸಿಗವಲ್ ಮತ್ತೆ ಎಣ್ಣೆ ಹೊಡ್ಯಾಕ್ ಬರ್ತಾನ.
ಹ್ಮ್ ಚಲೋ. ಇನ್ನೂ ಮುಗ್ದಿಲ್ಲ. ತಡಿ ತಡಿ ತಡಿ, ಇಲ್ಲಿ ಕಟ್ಟ್ಯಾರ.
ನೀನ ಕಸ ಕೇಳ, ಸ್ವಚ್ಛ ಮಾಡ, ನಾನು ಎಣ್ಣೆ ಹೊಡಿತೀನಿ.
ಹ್ಮ್ ಹೌದು, ಎಲ್ಲಾ ಕರ್ಕೊಂಬಂದ್ ಖರೆ. ಇದು ಕಸನ ಇದು ಕಸನ ಇದ ಇದಾಗಿರ್ಬೋದು.
ಏಯ್.